ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡ್ತಾ ಇರೋಂಥ ರೆಸಿಪಿ ತೊಗರಿ ಕಾಳಲ್ಲಿ ಹಾಲು ಸಾರು ಮಾಡ್ತಾಯಿದ್ದೀನಿ. ಹಾಲು ಯೂಸ್ ಮಾಡ್ದೇ ಹಾಲು ಸಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ತೊಗರಿಕಾಳು ಅವರೆಕಾಳು ಸೀಸನ್ನು, ಎಲ್ಲ ಥರ ರೆಸಿಪಿನೂ ಮಾಡ್ಬೋದು. ಇದು ಒಂಥರ ಚೆನ್ನಾಗಿರುತ್ತೆ ತುಂಬಾ. ಹಾಲು ತಿಂದೇ ಇರೋರು ಈ ಥರ ಸಾಂಬಾರನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ತೊಗರಿಕಾಳನ್ನ 1 kg ಆಗೋಷ್ಟು, ಕಾಳೆ 1 kg ಆಗೋಷ್ಟು ಇದೆ, ಅಷ್ಟು ತೊಗೊಂಡಿದ್ದೀನಿ. ಇಲ್ಲಿ 1 kg ತೊಗರಿಕಾಳಿಗೆ ನಾನಿಲ್ಲಿ ಅರ್ಧ ಚಿಪ್ನಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಮಸಾಲೆಗೆ ಇದೇ ಬೇಕಾಗಿರೋದು. ಹಾಗೆಯೇ 1 ಸ್ಪೂನು ಅಕ್ಕಿನ ನೆನೆಸಿ ಇಟ್ಕೊಂಡಿದ್ದೀನಿ, 1 ಅವರ್ ನೆನೆಸಿ ಇಟ್ಕೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಗಸಗಸೆನ ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು 8 ಒಣಮೆಣ್ಸಿನ್ಕಾಯಿನ ಈ ಥರ ಸುಟ್ಟು ತೊಗೊಂಡಿದ್ದೀನಿ. ಹಸಿದು ಹಾಕಬೇಡಿ, ಸುಟ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಕಾಳುಮೆಣಸು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು, ದೊಡ್ಡದು ಒಂದು ಗಡ್ಡೆಯಷ್ಟು ಬಿಡಿಸಿಟ್ಕೊಂಡಿದ್ದೀನಿ. ಇದೆಲ್ಲ ರುಬ್ಬೋದು ಮಸಾಲೆ. ಈ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ ಮಸಾಲೆ ರುಬ್ಕೊಳ್ಳೋದಕ್ಕೆ. ಬೆಳ್ಳುಳ್ಳಿನ ಸೇರಿಸ್ತಾಯಿದ್ದೀನಿ, ಹಾಗೆಯೇ ಕೊಬ್ಬರಿ ಸೇರಿಸ್ತಾಯಿದ್ದೀನಿ, ಕಾಳುಮೆಣಸು, ಒಣಮೆಣ್ಸಿನ್ಕಾಯಿ ಸುಟ್ಟಿರೋದು, ಗಸಗಸೆ ನೆನೆಸಿಟ್ಟಿರೋದನ್ನು ನೀರು ಸಮೇತ ಹಾಕ್ಕೊಳ್ತಾಯಿದ್ದೀನಿ. ಅಕ್ಕಿನೂ ಅಷ್ಟೇ ನೆನೆಸಿಟ್ಟಿರೋದು ನೀರು ಸಮೇತ ಹಾಕ್ಕೊಳ್ತಾಯಿದ್ದೀನಿ. ಇಷ್ಟನ್ನು ರುಬ್ಕೊಳ್ತೀನಿ ನಾನು, ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಈಗ ಕಾಳು ಬೇಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ, ಕಾಳನ್ನ ಸೇರಿಸ್ತಾಯಿದ್ದೀನಿ. ಒಂದು ತಟ್ಟೆ ಮುಚ್ತೀನಿ. ತಟ್ಟೆ ಮುಚ್ಚಿ ಬೇಯಿಸೋದ್ರಿಂದ ಬೇಗ ಬೇಯುತ್ತೆ. ಅರ್ಧ ಬೆಂದಮೇಲೆ ಉಪ್ಪು ಸೇರಿಸ್ಕೊಳ್ತೀನಿ. ಮಸಾಲೆನ ಈ ರೀತಿ ರುಬ್ಬಿಟ್ಕೊಂಡಿದ್ದೀನಿ. ನುಣ್ಣಕ್ಕೆ ರುಬ್ಕೋಬೇಕು, ಆವಾಗಲೇ ಸಾರು ಟೇಸ್ಟ್ ಇರೋದು. ಕಾಳನ್ನ ಚೆಕ್ ಮಾಡ್ತೀನಿ ಬೆಂದಿದೆಯಾ ಅಂತ. ಬೆಂದಿದೆ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಒಂದೆರಡು ನಿಮಿಷ ಬೇಯಿಸಿ ಆಮೇಲೆ ಮಸಾಲೆನೇ ಸೇರಿಸ್ತೀನಿ. ಇಷ್ಟು ಉಪ್ಪನ್ನ ಇವಾಗ ಸೇರಿಸ್ತೀನಿ. ಆಮೇಲೆ ನೋಡಿಕೊಂಡು ರುಚಿ ನೋಡಿಕೊಂಡು ಸೇರಿಸ್ಕೊಳ್ತೀನಿ. ಈಗ ಮಸಾಲೆನ ಸೇರಿಸ್ತೀನಿ. ಕಾಳು ಪೂರ್ತಿಯಾಗಿ ಬೆಂದಿದೆ. ಮಸಾಲೆ ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ತಟ್ಟೆ ಮುಚ್ಚಬಾರ್ದು, ಮಸಾಲೆ ಎಲ್ಲ ಉಕ್ಕೋಗುತ್ತೆ, ಅವಾಗ ಟೇಸ್ಟ್ ಇರಲ್ಲ ಸಾರು.
ಉಪ್ಪು ಕಡಿಮೆ ಇದೆ, ಇನ್ನೂ ಸ್ವಲ್ಪ ಸೇರಿಸ್ಕೊಳ್ತೀನಿ. ಇದು ಅಕ್ಕಿ ರುಬ್ಬಿರೋದ್ರಿಂದ ಮಂದ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ ಸಾರು. ಅದಕ್ಕೆ ಸ್ವಲ್ಪ ನೀರಾಗಿ ಇಟ್ಕೊಂಡ್ರೆ ಬೆಂದು ಕಾಳಿಗೆಲ್ಲ ಉಪ್ಪು ಖಾರ ಎಲ್ಲ ಹಿಡಿದ ಮೇಲೆ ಗಟ್ಟಿ ಆಗುತ್ತೆ. ನೋಡಿಕೊಂಡು ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೋಬೇಕು. ಇಷ್ಟು ಇರಬೇಕು. ಇದು ಕಾದ್ಮೇಲೆ ಗಟ್ಟಿ ಆಗುತ್ತೆ. ಅಕ್ಕಿ ರುಬ್ಬಿರೋದ್ರಿಂದ ಗಟ್ಟಿ ಬಂದುಬಿಡುತ್ತೆ ಸಾರು. ಈಗ ಹೀಗೆ ಬೇಯೋಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ನೋಡಿದ್ರಲ್ಲ, ಈ ಥರ ಉಕ್ಕು ಬರುತ್ತೆ. ತಟ್ಟೆ ಮುಚ್ಚಿದ್ರೆ ಮಸಾಲೆ ಎಲ್ಲ ಉಕ್ಕಿ ಟೇಸ್ಟ್ ಇರಲ್ಲ. ಅದರಿಂದ ಕಮ್ಮಿ ಉರಿ ಇಟ್ಕೊಂಡು ಇದು ಮಸಾಲೆ ಹಾಕಿದ್ಮೇಲೆ ಆಚೆ ಈಚೆ ಓಡಾಡದೆ ಹತ್ರನೇ ನೋಡ್ಕೋಬೇಕು ಒಂದು 5 ನಿಮಿಷ. ಈ ಸಾರು ಅನ್ನದ ಜೊತೆಗೆ ಮುದ್ದೆ ಜೊತೆಗೆ ಅಂತೂ ಸೂಪರಾಗಿರುತ್ತೆ. ಹಾಲು ಹಾಕ್ದೇ ಬೆಳ್ಳುಳ್ಳಿ ಮೆಣಸು ಹಾಕು ಮಾಡುವಂಥ ಸಾರು, ಬೆಳ್ಳುಳ್ಳಿ ಮೆಣಸು ಸಾರು ಇದು. ಇದಕ್ಕೆ ಅವರೆಕಾಳು ಮತ್ತು ತೊಗರಿಕಾಳು ಯಾವುದೇ ಅಲಸಂದೆ ಕಾಳು ಯಾವ್ದು ಹಾಕಿದ್ರೂ ಈ ಸಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸಾರು ಕುದ್ದು ಗಟ್ಟಿ ಆಗಿದೆ, ಇಷ್ಟು ಸಾಕು. ಯಾವುದೇ ಸಾರಾದ್ರೂ ಇಷ್ಟು ತೆಳ್ಳಗಿದ್ರೇ ಚೆನ್ನಾಗಿರೋದು, ತುಂಬ ಮಂದ ಇದ್ದರೆ ಚೆನ್ನಾಗಿರಲ್ಲ. ಇವಾಗ ಸಾಕಾಗಿದೆ. ನಾನು ಈಗ ಒಗ್ಗರಣೆ ಕೊಡ್ತೀನಿ ಇದಕ್ಕೆ. ಈ ಸಾರನ್ನ ಇಳಿಸ್ಕೊಂಡು ಒಗ್ಗರಣೆ ಮಾಡಿ ಒಗ್ಗರಣೆಗೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ತೀನಿ. 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಏನು ಹಾಕಲ್ಲ, ಕರಿಬೇವು ಸೊಪ್ಪು ಮತ್ತು ಸಾಸಿವೆ ಮಾತ್ರ ಸಾಕು. ಎಣ್ಣೆ ಬಿಸಿ ಆಗ್ತಿದೆ, ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ತಾಯಿದ್ದೀನಿ. ಒಂದೆರಡೇ ಎರಡು ಒಣಮೆಣ್ಸಿನ್ಕಾಯಿ ಅರ್ಧಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಸಿಡಿತೈತೆ. ಹಾಗೆಯೇ ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ತಾಯಿದ್ದೀನಿ. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿಕೊಂಡು ಸಾರಿಗೆ ಸೇರಿಸ್ತೀನಿ. ಸೂಪರಾಗಿರುವಂಥ ತೊಗರಿ ಕಾಳಿನ ಮೆಣಸು ಬೆಳ್ಳುಳ್ಳಿ ಸಾರು ರೆಡಿಯಾಗಿದೆ ಸ್ನೇಹಿತರೆ. ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ತಪ್ಪದೆ ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.